ಡಿಸೆಂಬರ್ 23ರ ಸೋಮವಾರ 9ನೇ ವರ್ಷದ ರೈತ ದಿನಾಚರಣೆಯನ್ನು ಆಯೋಜಿಸಿರುವುದಾಗಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ತಿಳಿಸಿದರು. ಮಾಗಡಿ ಪಟ್ಟಣದ ಕೆಂಪೇಗೌಡ ಪ್ರತಿಮೆಯ ಮುಂಭಾಗದಲ್ಲಿ ರೈತ ದಿನಾಚರಣೆಯ ಆಹ್ವಾನ ಪತ್ರಿಕೆಯನ್ನು ಅನಾವರಣಗೊಳಿಸಿ ಅವರು ಮಾತನಾಡಿದರು. ಹಗಲು ರಾತ್ರಿ, ಬಿಸಿಲು, ಮಳೆ, ಚಳಿ, ಗಾಳಿ, ನಿದ್ದೆ, ನೀರಡಿಕೆಯನ್ನು ಲೆಕ್ಕಿಸದೆ ತಾನು, ತನ್ನ ಕುಟುಂಬ ಮಣ್ಣಲ್ಲಿ ಮಣ್ಣಾಗಿ ದುಡಿದು ದೇಶದ ಜನರಿಗೆ ಅನ್ನ ನೀಡುವ ರೈತರನ್ನ ಗೌರವಿಸುವ ಸಲುವಾಗಿ ಕಳೆದ 9 ವರ್ಷಗಳಿಂದ ತಾಲೂಕು ರೈತ ಸಂಘದ ವತಿಯಿಂದ ರೈತ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಅದರಂತೆ ಡಿಸೆಂಬರ್ 23ರಂದು ಬೆಳಗ್ಗೆ 11 ಗಂಟೆಗೆ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ 9ನೇ ವರ್ಷದ ರೈತ ದಿನಾಚರಣೆ ಹಾಗೂ ಸಾಧಕ ರೈತರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ವಿಜಯನಗರ ಶಾಖಾ ಮಠದ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು, ಜಡೇದೇವರ ಮಠದ ಪೀಠಾಧ್ಯಕ್ಷ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳು, ಬೆಟ್ಟಹಳ್ಳಿ ಮಠದ ಚಂದ್ರಶೇಖರ ಸ್ವಾಮೀಜಿಗಳು, ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿ ಸಾನ್ನಿಧ್ಯ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ, ಶಾಸಕ ಎಚ್.ಸಿ. ಬಾಲಕೃಷ್ಣ, ಮಾಜಿ ಶಾಸಕ ಎ ಮಂಜುನಾಥ್, ಎಚ್.ಎಂ. ರೇವಣ್ಣ, ಎಚ್.ಎಂ. ಕೃಷ್ಣಮೂರ್ತಿ, ಎ.ಎಚ್. ಬಸವರಾಜು, ಕನ್ನಡ ಚಲನಚಿತ್ರ ಖ್ಯಾತ ಹಾಸ್ಯನಟ ಕರಿಸುಬ್ಬು, ಬೆಸ್ಕಾಂ ಮಾಜಿ ನಿರ್ದೇಶಕ ಬಿವಿ ಜಯರಾಮ್ ಸೇರಿದಂತೆ ತಾಲೂಕಿನ ರಾಜಕೀಯ ಮುಖಂಡರು, ಕನ್ನಡ ಪರ ಸಂಘಟನೆಗಳ ಮುಖಂಡರು, ಸಮಾಜ ಸೇವಕರುಗಳು, ಸನ್ಮಾನಿತ ರೈತರು ಹಾಗೂ ಸಾಧಕರು ಭಾಗವಹಿಸ್ತಾ ಇದ್ದು, ರೈತ ದಿನಾಚರಣೆ ಹಾಗೂ ರೈತರ ಸನ್ಮಾನ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ರೈತರಿಗೆ ಆತ್ಮಸ್ಥೈರ್ಯ ತುಂಬಿ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತ ಮನವಿ ಮಾಡಿದರು. ತಾಲೂಕು ರೈತ ಸಂಘದ ಗೌರವ ಅಧ್ಯಕ್ಷ ಶಿವಲಿಂಗಯ್ಯ ಧನಂಜಯ್, ಯುವ ಘಟಕದ ಅಧ್ಯಕ್ಷ ರವಿಕುಮಾರ್, ಬುಡಾನ್ ಸಾಬ್, ನಾಗರಾಜ್, ಚಂದ್ರಾಯಪ್ಪ, ನಾರಾಯಣ್, ಕಾಂತರಾಜು, ಲೋಕೇಶ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮತ್ತು ಹೇಮಾವತಿ ವಿಚಾರವಾಗಿ ನಾನು ದಯವಿಟ್ಟು ನಮ್ಮ ಮಾಧ್ಯಮ ಬಂಧುಗಳು ಮನವಿ ಮಾಡ್ಕೊತಾ ಇದ್ದೀನಿ. ಏನು ನಮ್ಮ ನಾಗರಾಜಯ್ಯರ ಮಗ ಜಗದೀಶ್ ಅವರು ಮುಂದೆ MLA ಆಗೋಂಥ ವ್ಯಕ್ತಿ, ಮಂತ್ರಿನೂ ಆಗ್ಬೋದು ನೀವು, ನಿಮ್ಮ ಬಗ್ಗೆ ಗೌರವ ಇದೆ. ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು. ಏನಂತಂದರೆ ಮಾಗಡಿಯವ್ರಿಗೆ ಮೆಣಸಿನ್ಕಾಯಿ ಕಣಂಗೆ ಆಗ್ಬಿಡುತ್ತಾ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ಮೆಣಸಿನ್ಕಾಯಿನ ತಿರುಗಿ ಇಕ್ಸ್ಬಿಡ್ತಾರೆ ರೈತರು. ಸ್ವಲ್ಪ ಹುಷಾರಾಗಿರಿ. ರೈತರ ಬಗ್ಗೆ ಮಾತಾಡಬೇಕಾದ್ರೆ ನ್ಯಾಲ್ಗೆ ಬಿಗಿ ಹಿಡಿತಾ ಇರಲಿ. ಮಿಸ್ಟರ್ ಜಗದೀಶ್ ಅವರೇ, ನಿಮ್ಮ ತಾಲೂಕಾಗೋ ನಮ್ಮ ತಾಲೂಕಾಗಿ ರೈತ ಬಂದರು ಒಗ್ಗಟ್ಟಾಗಿದ್ದಾರೆ. ನಿಮ್ಮ ರಾಜಕೀಯ ಬೇಳೆಗೋಸ್ಕರ ಯಾವುದೇ ಕಾರಣಕ್ಕೂ ರೈತರಲ್ಲಿ ತಂದಿಕ್ಬೇಡಿ. ಮೆಣಸಿನ್ಕಾಯಿ ನಿಮಗೆ ಇಕ್ತಾರೋ ಇಲ್ಲ ಇಕ್ಕಿಸ್ಕೊತಿರೋ ಗೊತ್ತಾಗುತ್ತೆ ನಿಮಗೆ, ಅಲ್ಲೇ ಗೊತ್ತಾಗುತ್ತೆ. ದಯವಿಟ್ಟು ರೈತರ ಬಗ್ಗೆ ಈ ಥರ ಅವಹೇಳನಕಾರಿ ಬುದ್ಧಿ ಬಿಡಿ. ಮೆಣಸಿನ್ಕಾಯಿ ಇಕ್ಕತ್ತಾರೋ ಪಂಡಿಕಾಯಿ ಇಕ್ಕತ್ತಾರೋ ಬಿಡು, ನೀವು ರಾಜಕೀಯದವ್ರಿಗೆ ಹೇಳ್ಕೊಳ್ಳಿ ಅದನ್ನು. ದಯವಿಟ್ಟು ರೈತರ ವಿಚಾರದಲ್ಲಿ ಎರಡೂ ಜಿಲ್ಲೆ, ರಾಮನಗರ ಜಿಲ್ಲೆ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ತಾಲೂಕು ಇರ್ಬೋದು, ಅಣ್ಣ ತಮ್ಮದಿರೋ ಬಾಂಧವ್ಯಲ್ಲಿ ನಡೀತದೆ. ಎಲ್ಲರಿಗೂ ನೀರು ಬೇಕು, ನೀವು ನೀರು ತಗೊಳ್ಳಿ, ನಮಗೂ ನೀರು ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಿಮ್ಮನ್ನೇ ನೀರು ಬಿಡ್ಸ್ಕೋಬೇಡಿ ಅಂತ ಹೇಳ್ತಾ ಇಲ್ಲ. ಇದನ್ನ ತಿಳ್ಕೊಂಡು, ಅವಿವೇಕತನ ಬಿಟ್ಟು ತಿಳ್ಕೊಂಡು ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನೀವು ರೈತರ ಮಕ್ಕಳೇ ಅನ್ಕೋತೀನಿ. ಇದನ್ನು ತಿಳ್ಕೊಂಡಾದ್ರೂ ನೀವು ಎಚ್ಚರಿಕೆಯಿಂದ ಮಾತಾಡಿ. ನೀವು ಎಷ್ಟು ಹೋರಾಟ ಮಾಡ್ತೀವೋ ಅದ್ರ ಅಪ್ಪನ ತಾಲೂಕಿನ ಹೋರಾಟ ಮಾಡಿದ ಜನ ಮಾಗಡಿ ತಾಲೂಕಿನಿಂದ ನಾವು ಹೋರಾಟ ಮಾಡ್ತೀವಿ.
ಏನಕ್ಕೆ ಮಾಡ್ತಿಲ್ಲ? ಜಿದ್ದ ಜಿದ್ದಿ ಬೇಡ. ನೀವು ಬೇಕಾಗಿರೋ ನೀರು ನೀರು ತಗೊಳ್ಳಿ, ನಮಗೆ ಬರ್ಬೇಕಾದ್ರೆ ನೀರು ಕುಡಿ ಸ್ವಾಮಿ ಸಾಕು. ಇದನ್ನ ಮಾತ್ರ ಹೇಳ್ತಾ ಇರೋದು. ಇದು ಬಿಟ್ಟು ಅವಿವೇಕತನದ ಮಾತುಗಳನ್ನ ರೈತರ ವಿಚಾರವಾಗಿ ದಯವಿಟ್ಟು ಬಿಟ್ಬಿಡ್ಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇದು ಹಿಂಗೆ ಮುಂದುವರೆದ್ರೆ ಇನ್ನು ಎಲ್ಲಾರ್ದು ಸೇರಿಸಿ ಏನು ಅದು ಜನಪ್ರತಿನಿಧಿ ತುಮಕೂರು ಜಿಲ್ಲೆಯಲ್ಲಿ ಅವರೆಲ್ಲ ಪ್ರತಿಕೃತಿ ದಹನ ಮಾಡಬೇಕಾಯ್ತದೆ. ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಒಂದ್ಸರಿ ಎಚ್ಚರಿಸಿದ್ದೀವಿ, ಇಲ್ಲ ಅಂದ್ರೆ ಮುಂದಕ್ಕೆ ಹಂಗೆ ಮಾಡೋದು. ರಸ್ತೆ ತಡೆ ಮಾಡಿ ಹೈವೇ ಬಂದ್ ಮಾಡಿಬಿಟ್ಟು ಅಲ್ಲೇ ಪ್ರತಿಕೃತಿ ದಹನ ಮಾಡಬೇಕಾಯ್ತದೆ. ಜೈಲ್ಗೆ ಹೋಗಿ ಸಿದ್ಧ ಇದ್ದೀವಿ, ಇಲ್ಲಿ ಯಾರು ಸುಮ್ಮನೆ ಕುಂತಿಲ್ಲ. ನಾವು ನೀರಿಗಾಗಿ, ಕುಡಿಯೋ ನೀರಿಗಾಗಿ ಕೇಳ್ತಿರೋದು, ನೀವು ನೀರಿಗಾಗಿ ಕೇಳ್ತಿರೋದು. ರೈತರು ಸುಮ್ಮನೆ ಅವ್ರೆ, ನೀವ್ಯಾಕೆ ರೈತರು ಎತ್ಕೊಡ್ತಾ ಇದ್ದೀರಿ? ಈ ಬುದ್ಧಿ ಮೊದಲು ಬಿಡಿ. ತಾಲೂಕಿನ ಒಳ್ಳೆ ರಾಜಕಾರಣಿಯಾಗಿ ರೈತರಿಗೆ ಏನೋ ಒಳ್ಳೇದು ಮಾಡಿ, ಸವಲತ್ತನ್ನಿ, ರೈತರಿಗೆ ಕಾಯ್ರಿ, ಒಳ್ಳೆ ನೀರು ಕೊಡಿ, ಅನ್ವದನ್ನ ಕೇಳ್ತಿರೋದು. ನಮಗೂ ಬಿಡಿ, ನೀವು ನೀರು ತಗೊಳ್ಳಿ, ನಿಮ್ಗೆ ಬೇಡ ಅಂತ ಹೇಳ್ತಾ ಇಲ್ಲ. ರೈತರ ಬಗ್ಗೆ ವಿಚಾರವಾಗಿ ಸರಿಯಾಗಿ ನ್ಯಾಲ್ಗೆ ಬಿಗಿ ಹಿಡಿದು ಮಾತಾಡಲಿ ನಮ್ಮ ಮಿಸ್ಟರ್ ಜಗದೀಶ್ ಜಗಣ್ಣವರು.
ಓಕೆ.
ಹಾಂ, ಹೇಳಿ ಸರ್. ಹೇಳಬೇಕಾ?
ಹೇಳಬೇಕಾ?
ಇವತ್ತು ಎಲ್ಲ ತಾಲೂಕಿನ ರೈತ ಸಂಘಟನೆಯ ಹಿರಿಯರು, ಯುವ ಘಟಕದವರು, ಎಲ್ಲ ರೈತ ಬಾಂಧವರು, ಸಾರ್ವಜನಿಕರ ಸಹಕಾರದೊಂದಿಗೆ, ಮಾಧ್ಯಮ ಬಂಧುಗಳು ಮತ್ತು ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ 9ನೇ ವರ್ಷದ ರೈತರ ದಿನಾಚರಣೆಯನ್ನು ಇದೇ ಡಿಸೆಂಬರ್ 23ನೇ ತಾರೀಕು ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಹಲವು ಶ್ರೀಗಳು, ಜನಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನು ವರ್ಷ ವರ್ಷದಂತೆ ಸುಮಾರು ಜನ ರೈತರಿಗೆ ಮತ್ತು ಹಲವಾರು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಕೆಲಸನ ಇವತ್ತು ತಾಲೂಕಿನ ರೈತ ಸಂಘ ಮಾಡ್ತಿದ್ದೀವಿ. ಇವತ್ತು ಸುಮಾರು 9 ವರ್ಷಗಳಿಂದ ಎಲ್ಲರೂ ನಮ್ಮ ಜೊತೆಗೆ ಇದ್ಕೊಂಡು ನಾವು ಸಹ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾಯಿದ್ದೀವಿ. ಸುಮಾರು ಹೋರಾಟನೂ ಸಹ ಮಾಡಿದ್ದೀವಿ ತಾಲೂಕಿನಲ್ಲಿ. ಫಲಾನುಭವಿ ಎಲ್ಲ ನಮ್ಮ ಕೈಲಿಲ್ಲ, ಎಲ್ಲ ಅಧಿಕಾರಿಗಳ ಜೊತೆ ಇದೆ ಅದು. ನಮ್ಮ ಕರ್ತವ್ಯ ಏನು ಹೋರಾಟ ಮಾಡಿ ಎಚ್ಚರಿಸೋಂಥ ಕೆಲಸನ ಇವತ್ತು ತಾಲೂಕಿನ ರೈತ ಮುಖಂಡರುಗಳು ಮಾಡಿದ್ದಾರೆ. ನೀವು ನಮಗೆ ಶಬಾಷ್ ಅಂತ ಅಂದಿದ್ರೂ ಚಿಂತೆ ಇಲ್ಲ, ನಮ್ಮ ಕಾಲು ಮಾತ್ರ ಎಳಿಬೇಡಿ. ಇಷ್ಟೇ ನಾನು ರೈತರಲ್ಲಿ, ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ನಿಮ್ಮಲ್ಲಿ ಇಷ್ಟೇ. ನೀವು ನಮ್ಗೆ ಶಬಾಷ್ಗಿರಿಯನ್ನು ಕೊಡಬೇಡಿ, ನಿಮ್ಮನೆ ಹಣನೂ ಕೊಡಬೇಡಿ. ನಮ್ಮ ರೈತ ಬಾಂಧವರು ಕೈಲಾದಷ್ಟು ಹಾಕ್ಕೊಂಡು ಕಾರ್ಯಕ್ರಮ ಮಾಡಿ ಇವತ್ತು ಸಹ ಮುಂಚೂಣಿಲಿ ನಿಂತಿದ್ದಾರೆ. ಅದು ತಾಲೂಕಿನಲ್ಲಿ ಒಂದು ಶಕ್ತಿ. ಇವತ್ತು ನೀವು ನೋಡಿರ್ಬೋದು. ಇವತ್ತು ಒಂದು ಏನು ಅಂದರೆ ಒಂದು ವಿಚಾರ ಹೇಳ್ತೀನಿ. ಇವತ್ತು ಕುಣಿಗಲ್ನಲ್ಲಿ ಹೋರಾಟ ಮಾಡಿದ್ರು, ಮಾಗಡಿ ನೀರು ಬಿಡಲ್ಲ ಅಂತ ನಿನ್ನೆ JDSನವರು ಮತ್ತು BJP ಹೋರಾಟ ಮಾಡಿದ್ರು ಕುಣಿಗಲ್ಲಲ್ಲಿ. ಮೊನ್ನೆ ತುಮಕೂರಲ್ಲಿ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ರಾಜ್ಯಾಧ್ಯಕ್ಷರು ಎಷ್ಟು ಜನ ಅವರಣ್ಣ? ತಾಲೂಕಿನ ರಾಜ್ಯಾಧ್ಯಕ್ಷರು ಎಷ್ಟು ಜನ ಇದ್ದಾರೆ? ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಗೆ ಗೌರವ ಕೊಡ್ತೀನಿ ನಾನು. ಇನ್ನೂ ಸಂಘಟನೆ ಹೆಚ್ಚಿಗೆ ಮಾಡಿ, ತೊಂದರೆ ಇಲ್ಲ. ಯಾರೊಬ್ಬರು ಒಂದು ಮಾಹಿತಿ ಆಗಲಿ, ಒಂದು ಹೋರಾಟಕ್ಕೆ ಬರದಿರೋದು ತಾಲೂಕಿಗೆ ಅವಮಾನ ಅನಿಸ್ತದೆ ಇದು. ದಯವಿಟ್ಟು ನೀವು ಹಿರಿಯರಿದ್ರಿ, ತಿಳ್ಕೊಬೇಕು ಯಾರನ್ನ ಇದ್ರಿ ಈ ವಿಚಾರವಾಗಿ. ಅದ್ರ ಜೊತೆಗೆ ತಾಲೂಕಿನಲ್ಲಿ ಎಷ್ಟೋ ಜನ ಡಾಕ್ಟ್ರೇಟ್ ಪದವಿ ತಗೊಂಡಿದ್ದಾರೆ, ಇವತ್ತು ತಗೊಂಡಿದ್ದಾರೆ. ದಯವಿಟ್ಟು ಸಂತೋಷ, ಇನ್ನೂ ಕೊಡಲಿ. ಇವತ್ತು ಹೇಮಾವತಿಗಾಗಿ ಹೋರಾಟ ಮಾಡಬೇಕಾದ್ರೆ ಯಾವೊಬ್ಬ ಡಾಕ್ಟ್ರೇಟ್ ತಗೊಂಡ್ರೆ ಪದವೀಧರರಾಗಲಿ ಬಂದು ನಾವು ನಿನ್ನ ಸಪೋರ್ಟ್ ಕೊಡ್ತೀವಿ ಕಣೆ, ನಾವು ನಿಂತ್ಕೊಂಡಿಲ್ಲ ಅನ್ನೋದು ನಮ್ಮ ತಾಲೂಕಿನ ಒಂಥರ ಅವಮಾನ ಆದಂಗೆ ಆಯ್ತದೆ. ನಮಗೂ ಬೇಸತ್ತೋಗದೆ. ಯಾಕೆ ಅಂದರೆ ಒಂದು ವಿಚಾರ ಅಂದರೆ ನಮಗೆ ಏನು ಬೇಜಾರು ಅಂದರೆ, ನಾನು ಆಗಲೇ ಹೇಳಿದೆ, ನಿಮ್ಮ ಕೈಲಿ ಆದರೆ ಬೆಂತಟ್ಟಿ ಆಗಿಲ್ವಾ ಕಾಲು ಮಾತ್ರ ಎಳಿಬೇಡ್ರಪ್ಪ, ಹೆಂಗೋ ರೈತ ಸಂಘ ಕುಂಟ್ಕೊಂಡು ಪಂಟ್ಕೊಂಡು ಓಡಾಡ್ಕೊಂಡು ರೈತರ ಪರವಾಗಿ ಒಂಚೂರು ಕೆಲಸ ಮಾಡ್ತಿದ್ದೆ. ನಾವು ನಿಮ್ಗೆ ಹೇಳಿದ್ರೆ ಎಲ್ಲ ಕೆಲವೊಂದು ವೈಯಕ್ತಿಕ ವಿಚಾರವಾಗಿ ಕೆಲವೊಂದು ಅಧಿಕಾರಿಗಳು ಸಹ ಮಾತಾಡಿದ್ರೆ ಹೆಸರು ಕೇಳ್ಬಿಟ್ಟು ನಾನು ಹೆಸರು ಹೇಳೋದು ಇಲ್ಲ, ನನಗೆ ಗೊತ್ತು ಯಾರು ಅಂತಲೂ ಗೊತ್ತವರು. ನಾನು ಈ ವಿಚಾರವಾಗಿ ಏನು ಹೇಳ್ತೀನಿ ಅಂದರೆ, ನಾವು ಮಲ್ಲಿರ್ಬೋದು, ನನಗೊಂಚೂರು ಆಸ್ತಿ ಇದೆ, ತೋಟ ಇದೆ, ನೋಡ್ಕೊಂಡಿರ್ಬೋದು, ಏನು ಅಭ್ಯಂತರ ಇಲ್ಲ. ಆದರೆ ಇವರೆಲ್ಲ ನಾನು ಶಾಲೆ ತೆಗಿತೀನಿ ಅನ್ನೋ ದೃಷ್ಟಿಗೋಸ್ಕರ ಇವತ್ತಿನ ರೈತ ಸಂಘ ಅಧ್ಯಕ್ಷ ಮುಂದುವರಿತಾ ಇದ್ದೀನಿ. ಯಾಕೆ ನಾನು ನೋವಿದೆ ಅದು. ನೀವು ಅಂತ ಇರೋ ಮಾತುಗಳು ನಾನೇನು ಎದೆಗುಂದಲ್ಲ, ನನ್ನ ಧೈರ್ಯವಾಗಿ ಇದ್ದಿನ ವಿಚಾರ ಬೇರೆ. ಇಷ್ಟು ಮಾಡಿ ಇಷ್ಟು ಕಷ್ಟ ಇದ್ರು ಮಾಡಿದ್ರು ಸಹ ನೀವು ಕಾಲಿಳಿಯೋದು ಬುದ್ಧಿ ಅದಲ್ಲ, ತಾಲೂಕಿನಲ್ಲಿ ಮೊದಲು ಬಿಟ್ಬಿಡಿ ಇದನ್ನು, ಯಾವ ಸಂಘಟನೆಗೆ ಆಗಿರಲಿ ಪ್ರೋತ್ಸಾಹ ಕೊಡಿ, ಮಾಡ್ರಪ್ಪ ಅಂತೇಳಿ ಮಾಡಿ ಅಂತೇಳಿ ದಯವಿಟ್ಟು ಅದನ್ನು ಬೆಳೆಸ್ಕೊಳ್ಳಿ, ನಿಮ್ಮಲ್ಲಿ ಒಳ್ಳೆ ಗುಣನ ಕಾಲು ಎಳೆಯೋದು ಮೊದಲು ಬಿಡಿ. ಈ ವಿಚಾರವಾಗಿ ಏನು ನಾನು ಮತ್ತಿಂದ ಯಾರಿಗೂ ಬೇಜಾರಾಗಿದ್ದರೆ ನಾನು ಕ್ಷಮೆನೂ ಸಹ ಕೇಳ್ತೀನಿ ವಿಚಾರವಾಗಿ. ಅದು ನನ್ನ ಮನಸ್ಸಲ್ಲಿರೋ ನೋವನ್ನ ನಾನು ಹೇಳ್ಕೋಬೇಕಾಗಿತ್ತು. ಇಷ್ಟಿದ್ರು ಇವತ್ತು ನೋಡಿ ಪಾಪ ಚಂದ್ರಾಯಪ್ಪರ್ ಇರ್ಬೋದು, ನಮ್ಮ ರವಿಕುಮಾರ್ ಇರ್ಬೋದು, ನಮ್ಮ ಶಿವಲಿಂಗಣ್ಣ ಇರ್ಬೋದು, ಅಡುಗೆ ಏನು ಮಾಡ್ತಾನೆ, ಬಾತ್ ಮಾಡ್ತಾನೆ ಅಂದ್ರೆ, ಬಾತ್ ಯಾಕೆ ಒಳ್ಳೆ ಸೊಗಡು ಅವರೇಕಾಳು ಸಾಂಬಾರು, ಇಸಿದ ಬೇಳೆ ಸಾಂಬಾರು ಮಾಡಿಸಿ ಮುದ್ದೆನೇ ಮಾಡಿಸ್ಬೇಕು ಅನ್ನೋ ತೀರ್ಮಾನ ಬಂದರೆ ನಾವು ಅದನ್ನೂ ಸಹ ರೆಡಿ ಇದ್ದೀವಿ. 1-1.5 ಸಾವಿರ ಜನಕ್ಕೆ ಎಲ್ಲ ಸಹಕಾರದಿಂದ ಮುದ್ದೆ ಊಟನೂ ಮಾಡಿ ಸುಮಾರು ಜನಕ್ಕೆ ರೈತರುಗಳಿಗೆ ಸುಮಾರು ಜನ ಒಂದು 8 ಜನ ರೈತರಿಗೂ ಸನ್ಮಾನ ಮಾಡಿ ಮತ್ತು ಯಾರೋ ಒಂದು ಸಾಧನೆ ಮಾಡಿರೋಂಥವ್ರಿಗೆ ಸನ್ಮಾನ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿ ದಯವಿಟ್ಟು.
ಗಣ್ಯರು ಯಾರೆಲ್ಲ ಬರ್ತಾ ಇದ್ದಾರೆ ಸರ್? ಗಣ್ಯರು
ನಿಮ್ಗೆ ಗೊತ್ತಿದೆ, ಮಾನ್ಯ ಶಾಸಕರು ಅಧಿವೇಶನದಲ್ಲಿದ್ದಾರೆ. ಫೋನ್ ಕರೆಗೆ ಟ್ರೈ ಮಾಡಿದ್ವಿ, ಅವರ ತಮ್ಮ ಜನರಿಗೆ ಹೇಳಿದ್ದೀವಿ, ಬರ್ತೀನಿ ಅಂತ ಬರ್ತಾರೆ ಅಂತ ನಂಬಿಕೆ ಇದೆ. ಅವರು ಇದರಲ್ಲೇನು ಒತ್ತಾಯ ಮಾಡಿ ಕರಿಬೇಕಾಗಿಲ್ಲ ಶಾಸಕರನ್ನ. ಶಾಸಕರ ಧರ್ಮ ಇದು, ರೈತರ ಕಾರ್ಯಕ್ರಮ ಇದು, ನನ್ನ ತಾಲೂಕಿನಲ್ಲಿ ನಡೀತಿದೆ, ನಾನು ಹೋಗಿ ಭಾಗವಹಿಸಬೇಕು ಅಂತ ಅವರಲ್ಲಿ ಇದೆ ಅಂತ ಅನ್ಕೋತೀನಿ ನಾನು. ಮತ್ತು ಮಾಜಿ ಶಾಸಕರು ಎ ಮಂಜಣ್ಣವರು ಅವರು ಬರ್ತೀನಿ ಅಂತ ಹೇಳಿದರೆ ಸುಮಾರು ಜನ ಜಿಲ್ಲಾ ಪಂಚಾಯತ್ ಇರ್ಬೋದು, ಲೀಡ್ರುಗಳು ಬರ್ತಾರೆ. ಮತ್ತು ಸಾಯಿ ಇರೋ ಸ್ವಾಮಿಗಳು ಬರ್ತಿದ್ದಾರೆ, ನಮ್ಮ ಗೌಡಗೆರೆ ಸ್ವಾಮಿಗಳು ಬರ್ತಿದ್ದಾರೆ, ನಮ್ಮ ಜಡದೇವ್ರ ಮಠ ಸ್ವಾಮೀಜಿಗಳು ಬರ್ತಿದ್ದಾರೆ, ಬೆಟ್ಟಳ್ಳಿ ಮಠ ಸ್ವಾಮೀಜಿಗಳು ಬರ್ತಿದ್ದಾರೆ, ನಮ್ಮ ಸೌಮ್ಯನಾಥ ಸ್ವಾಮೀಜಿಗಳು ಪೂಜೆ ಇರೋ ದೃಷ್ಟಿಯಿಂದ ನಾವೇ ಅಲ್ಲಿ ಮಾತಾಡ್ಕೊಂಡ್ಬಂದ್ವಿ. ಇನ್ನೊಂದು ದಿವಸ ಮಠಕ್ಕೆ ಬನ್ನಿ ಅಂತ ಹೇಳಿದ್ರೆ ಸ್ವಾಮಿಗಳು ಸಹಕಾರ ಇದೆ, ಸ್ವಾಮಿಗಳು ಹೋರಾಟಕ್ಕೂ ಬರ್ತಾರೆ, ಎಲ್ಲದಕ್ಕೂ ಬರ್ತಾರೆ, ರೈತರು ಬರ್ಬೇಕಷ್ಟೇ ಇನ್ಮೇಲೆ.
Thank you.